Hi friends, welcome back to my channel. ನಾನು Rani Naganna. ಬನ್ನಿ, ಇವತ್ತು ನಮ್ಮ ಗಾರ್ಡನಲ್ಲಿ ಏನೆಲ್ಲ ಕೆಲಸಗಳನ್ನು ಮಾಡಿದ್ವಿ ಅಂತ ನೋಡೋಣ. ದಯವಿಟ್ಟು ಎಲ್ಲರೂ ಹೊಸಬ್ರು ಯಾರಾದರೂ ವಿಡಿಯೋವನ್ನು ನೋಡ್ತಾಯಿದ್ರೆ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ವಿಡಿಯೋಯಿಂದ ಯಾರಿಗಾದರೂ ಹೆಲ್ಪ್ ಆಗುತ್ತೆ ಅಂದರೆ ಅಂಥವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಬಿಳಿ ಕಲರ್ ದಾಸವಾಳ ಅರಳಿದೆ, ಆದರೆ ನೋಡಿ ಇವಾಗ ಅರಳ್ತಾ ಇರೋದ್ರಿಂದ ಇದು ಅಷ್ಟು ದಷ್ಟಪುಷ್ಟವಾಗಿ ಬಂದಿಲ್ಲ. ಬರೀ 4 ಪೆಟಲ್ಸ್ ಬಂದಿದೆ. ಅಂದರೆ ಈ ಗಿಡಗಳಿಗೆ ಫರ್ಟಿಲೈಸರ್ ಸಾಕಾಗಿಲ್ಲ ಅಂತ ಅರ್ಥ. ಹಾಗೆ ಇಲ್ಲಿ ನೋಡ್ಬೋದು ಪಿಂಕ್ ಕಲರು ದಾಸವಾಳ. ಇವೆಲ್ಲ ಇನ್ನೂ ಕಣ್ಣೇ ಬಿಟ್ಟಿಲ್ಲ, ಇಷ್ಟೊತ್ತಾಗಿದೆ, ಇನ್ನೂ ಎಷ್ಟೊತ್ತು ಬೇಕೋ ಗೊತ್ತಿಲ್ಲ. ಆದರೆ ಇವೆಲ್ಲ ತುಂಬ ಹೊತ್ತು ಬಾಳಿಕೆ ಬರ್ತವೆ, ಅದೇ ಒಂದು ಖುಷಿ ವಿಷಯ. ಹಾಗೆ ಇಲ್ಲೊಂದು ಯೆಲ್ಲೋ ಮತ್ತು ರೆಡ್ ಕಲರ್ದು ಇಲ್ಲೊಂದು ಫ್ಲವರ್ ಆಗಿದೆ. ಮೊಗ್ಗೆಲ್ಲ ಇದೆ, ಬೇಬಿ ಮೊಗ್ಗೆಲ್ಲ ಬರ್ತಾ ಇದೆ. ಹಾಗೆ ಇದು ಒಂದು ಒಂಥರ ಈಗ ಹೊಸ ಹೂವು ಚಿಕ್ಕದಿದೆ. ಇದು ಒಂದು ಹೂವಿನ ಮೇಲೆ ಒಂಥರ ಹೂವಿದೆ. ಇದು ಒಂದು ಹೂವು ಬಿಟ್ಟಿದೆ. ಹಾಗೆ ಇಲ್ಲಿ ಆರೆಂಜ್ ಕಲರ್ದು ಎರಡು ಹೂವಾಗಿದೆ. ಒಂದೇ ಪಾಟಲ್ಲಿರೋದು ಇದೆಲ್ಲ. ಇದು ಮಾಮೂಲಿ ರಾಣಿ ಪಿಂಕು ಹಳೇದೆ. ಇದು ನೋಡಿ ಇದೇ ಥರ ಹೂವು ಇದು ಈಗ ಮೊಗ್ಗು, ಅದು ಕಿಕ್ಕ ಬಿಡೋಣ ಪೂಜೆಗೆ. ಹಾಗೆ ಇನ್ನೊಂದು ಕೇಸರಿ ಕಲರ್ ಸುಂದರಿ ಮೊಗ್ಗೆಲ್ಲ ಚೆನ್ನಾಗಾಗಿದೆ ನೋಡಿ, ಎಷ್ಟೊಂದು ಮೊಗ್ಗೆಲ್ಲ ಬಂದಿದೆ ಅಂತ. ಹಾಗೆ ಇವಳು ಯಾಕೋ ಇನ್ನೂ ಅರಳಿಲ್ಲ, ಅರಳ ಬೇಡವಾ ಅಂತಿದ್ದಾಳೆ. ಟೈಮ್ ಮಾತ್ರ ಇಷ್ಟ ಆಗಿದೆ. ಯೆಲ್ಲೋ ಕಲರು ಇನ್ನೂ ಇದು ಅರಳಿಲ್ಲ. ಇವ್ಯಾವು ಇನ್ನೂ ಹೂವಾಗಿಲ್ಲ, ಇವೆಲ್ಲ ಮೊಗ್ಗು. ಇದೊಂದು ರೆಡ್ ಕಲರು ಅರಳಿದೆ. ಇವೆಲ್ಲ ನೋಡಿ ಸುಮಾರು ಹೂವಿದೆ ಒಂದೇ ಗಿಡದಲ್ಲಿ, ಬಟ್ ಇವಾಗ ಅರಳ್ತಾ ಇದ್ದಾವೆ. ಹಾಗೆ ಈ ಗುಲಾಬಿ ಗಿಡ ನೋಡೇ ಇದ್ದೀರಾ ಇದನ್ನು. ಇದು ನೋಡಿ ಗಜೇನಿಯಾ ಮತ್ತು ಅದು ಎಷ್ಟು ಚೆನ್ನಾಗಾಗಿದೆ. ಹಾಗೆ ನಾವು ತಗೊಂಡಂಥ ಎಲ್ಲ ಗಾರ್ಡನ್ ಸಾಮಾನುಗಳನ್ನು ಹೀಗೆ ಒಂದು ಕಡೆ ಗುಡ್ಡೆ ಹಾಕಿದ್ದೀವಿ. ಇದನ್ನೆಲ್ಲ ಇವತ್ತು ಸ್ವಲ್ಪ ಚೀಲಗಳಿರ್ಬೋದು, ಸಾಮಾನುಗಳಿರ್ಬೋದು, ಎಲ್ಲವನ್ನು ಸರಿ ಮಾಡುವಂತಹ ಕೆಲಸವನ್ನು ಮಾಡ್ತಾಯಿದ್ದೀನಿ. ನೋಡೋಣ ಎಷ್ಟು ಟೈಮ್ವರೆಗೆ ಸರಿ ಮಾಡೋಕ್ಕಾಗುತ್ತೆ ಅಲ್ಲಿವರೆಗೆ ಮಾಡ್ತೇನೆ. ಈಗ ಚಳಿ ಇದ್ದಿದ್ದರಿಂದ ನಾವು ತುಂಬ ಹೊತ್ತು ಇಲ್ಲಿ ಕೆಲಸ ಮಾಡೋಕ್ಕಾಗಿಲ್ಲ. ನೋಡಿ ಸ್ವಲ್ಪ ಹಾಳಾಗಿದೆ ಗಾರ್ಡನ್, ಅಂದರೆ ಡಸ್ಟ್ ಆಗಿದೆ. ಎಲೆಗಳೇನು ಜಾಸ್ತಿ ಉದುರಿಲ್ಲ, ಬಟ್ ಡಸ್ಟ್ ಆಗಿದೆ, ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು. ದಿನ ದಿನ ಒಂದೊಂದು ಸ್ವಲ್ಪ ಮಾಡ್ಕೊಳ್ತೇನೆ. ಇವತ್ತು ಇದೊಂದು ಫುಲ್ ಸೆಟ್ ಖಾಲಿ ಮಾಡಿ ಕ್ಲೀನ್ ಮಾಡೋವಂಥ ಕೆಲಸ ಮಾಡ್ತೇನೆ. ಇವೆಲ್ಲ ನಾವು ಗಿಡಗಳನ್ನ, ದೊಡ್ಡ ದೊಡ್ಡ ಗಿಡಗಳನ್ನ ಖಾಲಿ ಮಾಡಿದ್ವಲ್ಲ, ಆಗ ಬಂದಂತಹ ಪಾಟ್ಗಳು ಇವು. ಇದು ಬಾಳೆಹಣ್ಣಿನ ಸಿಪ್ಪೆ ಒಣಗಿಸಿ ಇಟ್ಟಿದ್ದೀನಿ. ಎಲ್ಲನೂ ಒಂದು ಕಡೆ ನೀಟಾಗಿ ಹಾಕಬೇಕು. ಇವಾಗತ್ತು ಎಷ್ಟೊತ್ತರ್ಗೆ ನಮಗೆ ಆಗುತ್ತೆ ಅಷ್ಟೊತ್ತರ್ಗೆ ಅಷ್ಟು ಕೆಲಸವನ್ನು ಮಾಡ್ತೇನೆ. ಇದನ್ನೆಲ್ಲ ತೊಳಿಬೇಕು, ಎತ್ತಿಡಬೇಕಾದ್ರೆ ತೊಳೆದು ಎತ್ತಿಟ್ಕೋಬೇಕು, ಇಲ್ಲಾಂದ್ರೆ ಇಟ್ಟು ಕಡೆ ಎಲ್ಲ ಮಣ್ಣಾಗಿ ಆಗಿ ಗಲೀಜಾಗುತ್ತೆ. ಈ ಸೈಡ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಲಾಯಿತು. ಇದ್ದಂಥ ಎಲ್ಲ ಫರ್ಟಿಲೈಸರ್ಗಳನ್ನು ಹಾಕೋದಕ್ಕೆ, ಮುಂದೆ ಬಳಸೋದಕ್ಕೆ ಬೇಕಾದದ್ದು ಮತ್ತು ಕವರು ಎಲ್ಲವನ್ನು ಒಂದು ಬ್ಯಾಗ್ ತುಂಬಿ, ಇನ್ನೊಂದು ಬ್ಯಾಗ್ ಫುಲ್ಲು ಇದು ಚಗರೆ ಗಿಡಗಳಿಗೆ ನಾವು ಬಳಸ್ತೇವಲ್ಲ, ಹಾಗಾಗಿ ಚಗರೆಯನ್ನು ತುಂಬಿಟ್ಟು ಎಲ್ಲ ಪಾಟ್ಗಳನ್ನ ತೊಳೆಯೋದಕ್ಕಾಗಲಿ ಮತ್ತು ರೀಯೂಸ್ಗಾಗಲಿ ಎತ್ತಿಟ್ಟು ಈ ಮೂಲೆಯ ಎಲ್ಲ ಕೆಲಸನೂ ಮುಗಿಸಲಾಯಿತು. ಇದೆಲ್ಲ ನಮ್ಮ ಗಾರ್ಡನ್ ಗುಡಿಸುವಾಗ ಬಂದಿರುವಂತಹ, ತೆಗೆದಿರುವಂತಹ ಎಲೆಗಳು, ಇದೆಲ್ಲವನ್ನು ಒಣಗೋದಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ಇದರಲ್ಲಿ ಫಸ್ಟು ಇಷ್ಟನ್ನು ಇಟ್ಟರೆ ಗಾರ್ಡನ್ ಗಲೀಜಾಗಿ ಕಾಣುತ್ತೆ ಅಂತೇಳಿ ಒಣಗಿರುವಂತಹ ಎಲೆಗಳನ್ನ ತೊಗೊಂಡ್ಬಿಟ್ಟು ದೊಡ್ಡ ದೊಡ್ಡದು ಮಾತ್ರ ಒಣಗೋದಕ್ಕೆ ಹಾಕ್ತಾಯಿದ್ದೀನಿ. ಇದು ಕೂಡ ನಮಗೆ ಫರ್ಟಿಲೈಸರ್ ಆಗಿ ಕೆಲಸ ಮಾಡುತ್ತೆ, ಪಾಟ್ಗಳಲ್ಲಿ ಸೇರಿಸ್ಬೋದು. ಇದೆಲ್ಲ ಡ್ರೈ ಆಗಿರೋಂತಹ ಕಸ, ಗಾರ್ಡನ್ ವೇಸ್ಟಿಂದ ಬಂದದ್ದು. ಇದೆಲ್ಲ ಕಡ್ಡಿ ಮುಳ್ಳು ಇದೆ, ಗುಲಾಬಿ ಗಿಡ ಮತ್ತು ನಿಂಬೆ ಗಿಡ ಕಟ್ ಮಾಡಿದ್ವಿ ಅದು. ಹಾಗೆ ಇದೆಲ್ಲ ಡ್ರೈ ಆಗಿಲ್ಲ, ಹಾಗಾಗಿ ಈ ಕಡೆ ಎತ್ತಿಟ್ಟು ಕಸದ ಕೆಲಸವನ್ನು ನಿರ್ವಹಣೆ ಮಾಡ್ತಾಯಿದ್ದೀವಿ. ಇವು ಕೂಡ ಗಾರ್ಡನ್ನಲ್ಲಿ ನಮ್ಗೆ ಅವಾಗವಾಗ ಈ ರೀತಿ ಕೆಲಸಗಳನ್ನು ಕೂಡ ನಾವು ಮಾಡ್ಕೊಳ್ಬೇಕಾಗತ್ತೆ. ಇದು ಕೂಡ ಫಲವತ್ತಾದ ಗೊಬ್ಬರವಾಗಿ ಕೆಲಸ ಮಾಡೋದ್ರಿಂದ ನಾನು ಇದನ್ನು ಕೂಡ ವೇಸ್ಟ್ ಮಾಡಲ್ಲ, ಎತ್ತಿಟ್ಕೋತೇನೆ. ಗಾರ್ಡನ್ ನೀಟಾಗಿರಬೇಕು ಅಂದರೆ ಅವಾಗವಾಗ ಈ ರೀತಿ ಕೆಲಸ ಎಲ್ಲ ಮಾಡಬೇಕಾಗತ್ತೆ. ಮೊದಲೆಲ್ಲ ಸ್ವಲ್ಪ ಚಳಿ ಇತ್ತಲ್ವ, ನಾವು ಯಾವುದು ಕೆಲಸಗಳನ್ನು ಈ ಥರ ಡಸ್ಟ್ ಕೆಲಸಗಳನ್ನು ಮಾಡಿಲ್ಲ, ಹಾಗಾಗಿ ತುಂಬ ಗಲೀಜಾಗಿದೆ. ನೋಡ್ಬೋದು ಮಣ್ಣು ಎಷ್ಟು ಬರುತ್ತೆ ಈ ರೀತಿದು ಅಂತ. ಇವಾಗ ಈ ಥರ ಮಾಡಿಕೊಂಡು ಒಂದು ಸರಿ ತೊಳ್ಕೊಬೇಕು, ಯಾಕೆಂದರೆ ತುಂಬ ದಿನ ಆಗಿದೆ ಗಾರ್ಡನ್ ತೊಳೆದು. ಅಂದರೆ ಅವೆಲ್ಲ ಇನ್ನೂ 5-6 ದಿವಸ ಬೇಕು. ಇದನ್ನೆಲ್ಲ one by one one by one clean ಮಾಡಿ ಸರಿ ಮಾಡಿ ಆ ನಂತರವೇ ನಾವು ಇವನ್ನೆಲ್ಲ ಕ್ಲೀನ್ ಮಾಡೋ ಅಂಥ, ತೊಳೆಯೋಂಥ ಕೆಲ್ಸಕ್ಕೆ ಹೋಗೋಕ್ಕಾಗೋದು. ಈಗ ಇರೋಂಥದ್ದನ್ನೆಲ್ಲ ಸರಿ ಮಾಡ್ಕೋಬೇಕು. ನಾವೇನೇನು ಸರಿ ಮಾಡ್ಕೊಳಕ್ಕಾಗಿಲ್ಲ ಅವಾಗೆಲ್ಲ ಅದನ್ನು ಈಗ ಸದ್ಯಕ್ಕೆ ಗುಡ್ಸೋ ಕೆಲಸ. ನಮ್ಮ ಗಾರ್ಡನ್ನ ಪೂರ್ತಿಯಾಗಿ ಒನ್ ಬೈ ಒನ್ ಆದಷ್ಟು ಕ್ಲೀನ್ ಮಾಡ್ಕೊಳ್ಬೇಕಾಗಿದೆ. ಹಾಗೆ ನಾನು ಇನ್ನೊಂದು ಚೀಲದಲ್ಲಿ ಗಾರ್ಡನ್ ವೇಸ್ಟೆಲ್ಲ ಹಾಕಿ ಮಣ್ಣನ್ನು ತುಂಬಿಸಿ ಇದಕ್ಕೆ ಸ್ವಲ್ಪ ಸಗಣಿ ಗೊಬ್ಬರವನ್ನು ಹಾಕಿ ಸೇರಿಸಿ, ನೀರು ಥರ ಮಾಡಿ ಹಾಕಿ ಸೇರಿಸಿ ಇಟ್ಟಿದ್ದೆ. ಅದು ಸೆಟ್ಟಾಗಿದೆ. ಆದರೆ ನೋಡಿ, ಎಲೆಗಳು ಕರಗ್ತವೆ. ಈ ರೀತಿ ದಪ್ಪ ದಪ್ಪ ಇದೆಲ್ಲ ಉಳ್ಕೊಂಡಿದೆ, ಹೂವೆಲ್ಲ ಕರಗಿದೆ, ದಾರ ಉಳ್ಕೊಂಡಿದೆ. ಇಂಥದ್ದನ್ನೆಲ್ಲ ಈಗ ಈ ಮಣ್ಣನ್ನು ಒಣಗಿಸ್ಬಿಟ್ಟು ಆಮೇಲೆ ಜರಡಿ ಹಿಡ್ಕೊಂಡು ಇಟ್ಕೋಬೇಕು. ಜರಡಿ ಹಿಡ್ದೇ ಇದ್ದರೂ ಪರವಾಗಿಲ್ಲ, ಹಿಂಗೆ ಪಾಟ್ಗಳಲ್ಲಿ ಹಾಕ್ಬೋದು. ಬಟ್ ಈ ಥರ ನಾವೆಲ್ಲ ವೇಸ್ಟ್ನು ಹಾಕ್ಬಿಟ್ಟಿರ್ತೀವಲ್ಲ, ಕರಗಿರೋ ಅಂಥದ್ದನ್ನ ಬಿಟ್ಟು ಈ ಥರ ಕರಗದೇ ಇರೋ ಅಂಥದ್ದನ್ನೆಲ್ಲ ನಾವು ಖಾಲಿ ತೆಗಿಬೇಕಾಗತ್ತೆ. ಸದ್ಯಕ್ಕೆ ಈ ಮಣ್ಣನ್ನು ಒಣಗೋದಕ್ಕೆ ಹಾಕ್ತೀನಿ. ಇದು ಗಾರ್ಡನ್ ವೇಸ್ಟನ್ನು ಹಾಕಿ ತಯಾರಿಸಿರುವಂತಹ ಮಣ್ಣು ಇದು. ಹಾಗೆ ಈ ಮಣ್ಣನ್ನು ತೋರಿಸಿದ್ದೆ. ಇದಕ್ಕೆ ನಾನು ನನ್ನ ಕಿಚನ್ ವೇಸ್ಟಿಂದ ಬಂದಂತಹ ಲಿಕ್ವಿಡ್ನ ಆ್ಯಡ್ ಮಾಡಿ ಇಟ್ಟಿದ್ದೆ. ಇದು ಈಗ ಒಂದಷ್ಟು ದಿನ ಆಗಿದೆ. ಇದು ಡ್ರೈ ಆಗಲಿ, ಒಣಗಲಿ, ಬಿಸಿಲಿದೆಲ್ಲ ಒಣಗಲಿ ಅಂತೇಳಿ ಇದನ್ನು ಒಣಗಾಕ್ತಾ ಇದ್ದೀನಿ. ಒಣಗಿಸ್ಕೊಂಡು ಚೀಲಕ್ಕೆ ತುಂಬಿಟ್ಕೊಂಡ್ರೆ ಇದೇ ಒಳ್ಳೆ ಫರ್ಟಿಲೈಸರ್ ಯುಕ್ತ ಮಣ್ಣಾಗಿರುತ್ತೆ. ಒಣಗಿಸ್ಕೊಂಡು ತುಂಬಿಟ್ಕೋಬೇಕು, ಒಣಗಿಸ್ಲಿಲ್ಲ ಅಂದರೆ ಕಷ್ಟ ಆಗುತ್ತೆ. ಮತ್ತು ನನಗೆ ಯಾವುದೇ ಈಗ ಯಾವುದೇ ಇದರಲ್ಲಿ ಬಳಸಿ ಕೆಲಸ ಮಾಡೋ ಅಂಥದ್ದು, ರೀಪಾಟ್ ಮಾಡೋ ಅಂಥದ್ದು ಏನೂ ಇಲ್ಲ. ಹಾಗಾಗಿ ಸದ್ಯಕ್ಕೀಗ ನಮ್ಮ ಗಾರ್ಡನಲ್ಲಿ ಏನು ಮಣ್ಣುಗಳಿದೆ, ಈ ಥರ ಎಕ್ಸ್ಟ್ರಾ ಬಂದ ಮಣ್ಣಿರ್ಬೋದು, ಆ ರೀತಿ ಕಿಚನ್ ವೇಸ್ಟಿಂದ, ಗಾರ್ಡನ್ ವೇಸ್ಟಿಂದ ತಯಾರಿಸಿರೋದಿರ್ಬೋದು, ಕಿಚನ್ ವೇಸ್ಟಿಂದ ತಯಾರಿಸಿರೋ ಅಂಥದ್ದಿರ್ಬೋದು, ಇವನ್ನೆಲ್ಲ ಸರಿ ಮಾಡಿ ಇಟ್ಕೊಂಡ್ರೆ ನಮಗೆ ಬಳಸುವಂತಹ ದಿನಗಳಿಗೆ ಬೇಕಾದಾಗ ತಕ್ಷಣಕ್ಕೆ ಎತ್ತಿ ಬಳಸ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ, ಪೌಡ್ರ್ ರೀತಿ ಆಗಿದೆ. ಹಾಗೆ ಇದು ಬೇವಿನ ಹಿಂಡಿ ಸ್ವಲ್ಪ ಸ್ವೆಟ್ಟಾಗಿತ್ತು, ನೀರೇನೋ ಬಿದ್ದಿತ್ತು ಅನಿಸುತ್ತೆ. ಆಮೇಲೆ ಒಣಗಿಸ್ಬಿಟ್ಟು ಎತ್ತಿಟ್ಬಿಡೋಣ, ಒಣಗಿಸ್ಬಿಟ್ರೆ ಪೌಡ್ರ್ ಆಗುತ್ತೆ. ಈ ರೀತಿ ಪೌಡ್ರ್ ಮಾಡಿ ಎತ್ತಿಡೋಣ ಅಂತ ಇದನ್ನು ಒಣಗಿಸ್ಕೊಳ್ತಾ ಇದ್ದೀನಿ. ಬಲ್ತಿರೋಂತಹ ಸಕುಲೆಂಟ್ ಎಲೆಗಳನ್ನು ಹೀಗೆ ಬಿಚ್ಕೋತಾ ಇದ್ದೀನಿ. ಯಾಕೆಂದರೆ ನಾವು ನಿನ್ನೆ ಸಕುಲೆಂಟ್ಸ್ಗಳನ್ನ ರಿಪಾಟ್ ಮಾಡಿ ಟ್ರೈ ಖಾಲಿ ಮಾಡ್ಕೊಂಡಿದ್ದೀನಿ. ಖಾಲಿ ಮಾಡ್ಕೊಂಡಿರೋಂಥ ಟ್ರೈಗೆ ನೋಡಿ ಇವೆಲ್ಲ ಮುಟ್ಟಿದ ತಕ್ಷಣ ಹೀಗೆ ಬಂದುಬಿಡ್ತವೆ. ಹೀಗೆ ಕಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ ಇದನ್ನೆಲ್ಲ. ಆ ಟ್ರೈಗೆ ನಾನು ರಿಪೋರ್ಟ್ ಮಾಡ್ತೀನಿ. ನೋಡಿ ಈ ಥರ ಕಿತ್ಕೊಂಡ್ರೇ ನೋಡಿ ಇಲ್ಲಿ ಹೊಸ ಹೊಸ ಗಿಡಗಳು, ಬೇಬಿ ಪ್ಲ್ಯಾಂಟ್ಸ್ಗಳು ಸ್ಟಾರ್ಟ್ ಆಗೋದು. ಅದಕ್ಕೋಸ್ಕರ ನಾವೇ ಹಿಂಗೆ ಕಿತ್ಕೊಳ್ಬೇಕಾಗತ್ತೆ.
ಟ್ರೈನಲ್ಲಿ ಸಣ್ಣ ಸಣ್ಣದಾಗಿ ಉಳಿದಿದ್ದಂಥದ್ದು ಗಿಡಗಳನ್ನೆಲ್ಲ ಹೀಗೆ ತೆಗಿತಾ ಇದ್ದೀವಿ. ತೆಗೆದು ಒಂದು ನೋಡಿ ಒಂದು ಕಡೆ ಇಟ್ಕೋತೀವಿ. ನೋಡಿ, ಒಂದು ಚೂರು ಸಣ್ಣ ಗಿಡ, ಆದರೆ ಎಷ್ಟು ದೊಡ್ಡ ಬೇರಿದೆ. ಹೀಗೆ ತೆಗೆದುಬಿಟ್ಟು ನಂತರ ಅದಕ್ಕೆ ಈ ರೀತಿ ಹೊಸದಾಗಿ ಮರಳು ಮತ್ತು ಮಣ್ಣು ಮಿಕ್ಸ್ ಮಾಡಿ ಹೀಗೆ ಹಾಕ್ತಾಯಿದ್ದೀವಿ. ಈ ಎಲ್ಲ ಎಲೆಗಳನ್ನು ಈ ಟ್ರೈಗಳಿಗೆ ಹಾಕ್ತಾಯಿದ್ದೀವಿ. ಇಲ್ಲಿ ಮರಳು ಮತ್ತು ಕೊಕೊಫಿಟ್ಟು ಮಣ್ಣನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಜಾಸ್ತಿ ಗೊಬ್ಬರ ಏನೂ ಹಾಕಿಲ್ಲ. ಒಂದು ಸಾರಿ ಕಿತ್ತಂಥ ಎಲ್ಲ ಎಲೆಗಳನ್ನು ಈ ರೀತಿ ಹಾಕಿದ್ದೇನೆ. ಈಗ ಎರಡನೇ ಬಾರಿ ಕೂಡ ಎಲೆಗಳನ್ನ ಬಿಡಿಸಿದೆ. ಎರಡನೇ ಬಾರಿ ಮತ್ತೆ ನನಗೆ ಇಷ್ಟೊಂದು ಎಲೆ ಬಂದಿದೆ ನೋಡಿ. ಈ ಸಕುಲೆಂಟ್ ಎಷ್ಟು ದೊಡ್ಡದಿದೆ ಅಂದರೆ ನನ್ನ ಕೈ ಉದ್ದ, ಅಂಗೈ ಉದ್ದ ಇದೆ ಈ ಸಕುಲೆಂಟ್ ಎಲೆಗಳು. ಇದು ಹಿಂಗೆ ಬಿಟ್ಟರೆ ಹಾಳಾಗಿ ಹೋಗ್ತವೆ. ಹಾಗಾಗಿ ಆವಾಗವಾಗ ನಾವು ಈ ಲೀಫ್ಗಳನ್ನ ಬಿಡಿಸ್ಕೊತಾ ಇರಬೇಕು. ಈ ರೀತಿ ಮಣ್ಣನ್ನು ಹದ ಮಾಡಿ ಈ ಮಣ್ಣಿನ ಮೇಲೆ ಹಾಕಿ ಬೆಳಿಬೋದು ಅಂತ ಹೇಳ್ತಾರೆ, ಈಗೆಲ್ಲ ಹಾಕಿ ಬೆಳೀತಾರೆ. ಆದರೆ ನನ್ನ ಹತ್ರ ಯಾವುದೂ ಈ ರೀತಿ ಸಕ್ಸಸ್ ಆಗಿಲ್ಲ ಇದುವರೆಗೂ. ಹಾಗಾಗಿ ನಾನು ಹಿಂಗೆಲ್ಲ ಹಾಕಲ್ಲ, ಇದೇ ನನಗಿಷ್ಟ. ಇದಕ್ಕೆ ನೋಡಿ ಮುಕ್ಕಾಲು ಭಾಗ, ಒಂದು ಅರ್ಧ ಭಾಗದಷ್ಟು ಈ ರೀತಿ ಮಣ್ಣನ್ನು ತುಂಬಿಸ್ತಾ ಇದ್ದೀನಿ ಹೋಲ್ಗಳಿಗೆ. ಇದು ಕೊಕೊಫಿಟ್ ಜಾಸ್ತಿ ಇದೆ ಈ ಮಣ್ಣಲ್ಲಿ, ತುಂಬ ಏನು ಮಣ್ಣು ಹಿಡ್ಸಲ್ಲ, ಒಂದು 4 ಇಡೀ ಮಣ್ಣು ಹಿಡಿಸ್ಬೋದೇನೋ ಅಷ್ಟೇ ಇದು. ಹೀಗೆ ಮಣ್ಣನ್ನು ಹಾಕ್ಕೋತಾ ಇದ್ದೀನಿ ಈ ಟ್ರೈಗೆ. ಮಣ್ಣು ಮತ್ತು ಕೊಕೊಫಿಟ್ಟು, ಬರೀ ಕೊಕೊಫಿಟ್ಟಲ್ಲಿ ಕೂಡ ಹಾಕ್ಬೋದು, ಚೆನ್ನಾಗಿ ಬರುತ್ತೆ. ಆಮೇಲೆ ಅದು ಮಣ್ಣಿಗೆ ಟಚ್ ಆಯಿತು, ನೀರಿಗೆ ಟಚ್ ಆಯಿತು, ನೀರು ಜಾಸ್ತಿ ಆಯಿತು ಅನ್ನೋದು ಏನೂ ತೊಂದರೆ ಇರೋಲ್ಲ. ಈ ರೀತಿ ನಾವು ಸಕುಲೆಂಟ್ ಎಲೆಗಳನ್ನು ಜೋಡಿಸ್ಕೊಳ್ಳೋದ್ರಿಂದ ಆರಾಮಾಗಿ ನಮಗೆ 90% ರಿಸಲ್ಟ್ ಬರುತ್ತೆ ಇದರಿಂದ. ನಾನು ಇದುವರೆಗೂ ಒಂದು ಸಾರಿನೂ ಅಷ್ಟು ಒಳ್ಳೆ ರಿಸಲ್ಟನ್ನು ನಾನು ಸಕುಲೆಂಟ್ ಲೀಫಿಂದ ಪಡ್ಕೊಂಡಿರಲಿಲ್ಲ. ಯಾವಾಗ ಟ್ರೈ ಬಳಸೋದಕ್ಕೆ ಶುರು ಮಾಡಿದೆ ಆವಾಗಿಂದ ನನಗೆ ಒಳ್ಳೆ ರಿಸಲ್ಟ್ ಬಂದಿದೆ. ಒಂದು 3 ತಿಂಗಳಿಗೊಂದ್ಸರಿ, 4 ತಿಂಗಳಿಗೊಂದ್ಸತಿ ರಿಪಾಟ್ ಮಾಡಿಕೊಂಡ್ರೆ ಸಾಕು. ತುಂಬ ಒಂದು ಮಂತ್ಗೆಲ್ಲ ಗಿಡ ಆಗುತ್ತೆ. ಆದರೆ ಅಷ್ಟು ಬೇಗ ಎಲ್ಲ ನಾವು ರಿಪಾಟ್ ಮಾಡ್ಕೊಳ್ಳೋ ಅಂಥ ಅಗತ್ಯ ಇರಲ್ಲ. ನಾನು ಸ್ವಲ್ಪ ಬಿಟ್ಬಿಡ್ತೀನಿ, ಒಂದು 3-4 ತಿಂಗಳು ಇಲ್ಲೇ ಬೆಳೆಯೋ ಥರ ಬಿಡ್ತೀನಿ. ದೊಡ್ಡದಾಗಿ ಬೆಳೆದ ಮೇಲೇ ರಿಪಾಟ್ ಮಾಡ್ಕೊಂಡಿರೋದು. ನೋಡಿ ಎಷ್ಟೆಷ್ಟು ಬೇರಿರುತ್ತೆ, ಹಳೇ ಗಿಡಗಳದ್ದು ಬೇರು ಅದು.
ಎಲ್ಲನೂ ತೆಗೆದುಬಿಟ್ಟು ಫುಲ್ ಮಣ್ಣೆಲ್ಲ ರಿಮೂವ್ ಮಾಡಿ ಇನ್ನೊಂದು ಸರಿ ಹೊಸ ಮಣ್ಣು ಹಾಕಿ ಹೀಗೆ ಮಾಡಿಕೊಂಡ್ರೆ ಒಳ್ಳೆ ಗಿಡಗಳನ್ನು ಬೆಳಿಬಹುದು. ಒಳ್ಳೆ ಸಕ್ಕುಲೆಂಟ್ ಗಿಡಗಳು ನಮ್ಮ ಮನೆಯಲ್ಲೂ ಕೂಡ ಹೆಚ್ಚಾಗ್ತವೆ. ಇದನ್ನೆಲ್ಲ ಏನು ನಾನು ಡೈರೆಕ್ಟಾಗಿ ಬಿಸಿಲಿಗೆ ಇಟ್ಬಿಡ್ತೀನಿ, ನೆರಳಿಗೆ ಅಂತೇನು ಇಡೋಕ್ಕೋಗಲ್ಲ. ಶೇಡು ಆ ಥರ ಏನೂ ಇಡಲ್ಲ. ನಮ್ಮ ಮನೇಲಿ ಏನು ವಾತಾವರಣ ಫ್ಯೂಚರಿಗೆ ಕೊಡ್ತೀನಿ ಅದನ್ನೇ ಈಗಲೂ ಕೂಡ ಕೊಟ್ಟು ನಮ್ಮನೆ ವಾತಾವರಣಕ್ಕೆ ಬೆಳೆಯೋ ಥರ ಮಾಡ್ಕೊಂಡು ಬಿಡೋದು. ಫಸ್ಟ್ ಒಂಥರ ವಾತಾವರಣ, ಆಮೇಲೆ ಇನ್ನೇನೋ ಒಂದು ಕೊಡ್ತೀನಿ, ಅದಕ್ಕೆ ಸೆಟ್ ಆಗುವಂತ ಏನೂ ಹೇಳಲ್ಲ. ನೀರನ್ನೂ ಅಷ್ಟೇ 2 ದಿನಕ್ಕೆ ಒಂದು ಸತಿ ನೀರು ಹಾಕ್ತೇನೆ, ಅಥವಾ ಒಂದು ಸರಿ 3 ದಿವಸ 4 ದಿವಸನೂ ಆಗುತ್ತೆ. ಮಳೆ ಮೋಡ ಇದ್ದರೆ ಕಡಿಮೆ ಹಾಕ್ತೇನೆ, ಇಲ್ಲಾಂದರೆ 2 ದಿವ್ಸಕ್ಕೊಂದು ಸರಿ ನೀರು ಹಾಕ್ತೇನೆ, ಸ್ಪ್ರೇ ಮಾಡ್ತೇನೆ. ನೀಟಾಗಿ ಎಲ್ಲದಕ್ಕೂ ನನ್ನ ಸಕುಲೆಂಟ್ಸ್ ಲೀಫ್ಗಳನ್ನ ಹಾಕಿ ಮುಗೀತು. ಇದೆಲ್ಲ ಹಳೇದು, ಇದು 3 ಹೊಸ ಟ್ರೈ ಮುಗೀತು. ಇದು ತುಂಬ ದೊಡ್ಡದು, ಆ ಟ್ರೈನಲ್ಲಿ ನಿಲ್ಲಲ್ಲ, ಅದಕ್ಕೋಸ್ಕರ ಇದನ್ನು ಅದರದೇ ಪಾಟ್ ಕೆಳಗಡೆ ಹಾಕ್ಬಿಡ್ತೀನಿ. ಯಾಕೆಂದರೆ ಇದು ತುಂಬ ದೊಡ್ಡದು ಲೀಫು, ಅದಕ್ಕೆ ಸುಮ್ಮನೆ ಯಾಕೆ ಅಲ್ಲಿ ಹೋಗಿ ಒತ್ತರಿಸಾಡೋದು ಅಂತೇಳಿ ಅದರದ್ದೇ ಪಾಟ್ ಕೆಳಗಡೆ ಜಾಗ ಇದೆ, ಅಲ್ಲಿಗೆ ಇಡ್ತಾಯಿದ್ದೀನಿ. ಹಾಗೆ ಇವತ್ತು ಲಿಕ್ವಿಡ್ ಫರ್ಟಿಲೈಸರ್ನ ನಮ್ಮ ಗಿಡಗಳಿಗೆ ಕೊಡೋ ಅಂಥ ಸಮಯ ಆಗಿದೆ. ಹಾಗಾಗಿ ಫರ್ಟಿಲೈಸರ್ನ ರೆಡಿ ಮಾಡ್ಕೊಂಡಿದ್ದೇನೆ. ನಾನು ಯಾವಾಗಲೂ ಈ ಬಕೆಟಲ್ಲಿ ತೋರಿಸ್ತೀನಲ್ಲ, ಅದೇ ಲಿಕ್ವಿಡ್ ಫರ್ಟಿಲೈಸರ್ ಇದು. ಇದರಲ್ಲಿ ಬಂದಂತಹ ವೇಸ್ಟನ್ನು ನಾನು ಮಣ್ಣಿನ ಜೊತೆ ಇಲ್ಲಿ ಒಣಗಾಕಿದ ಮಣ್ಣಿನ ಜೊತೆ ಇಲ್ಲಿ ಒಣಗಾಕಿದ್ದೇನೆ. ಇದು ಕೂಡ ಫರ್ಟಿಲೈಸರ್ ಆಗಿ ಮಣ್ಣಿಗೆ ಆ್ಯಡ್ ಆಗುತ್ತೆ. ಒಣಗಿದ ನಂತರ ಸೇರಿಸ್ತೇನೆ. ಫ್ರೆಂಡ್ಸ್, ಈ ಫರ್ಟಿಲೈಸರ್ನ ತಯಾರಿಕೆಗೆ ನಾನು ಏನೆಲ್ಲ ಇಂಗ್ರೀಡಿಯೆಂಟ್ಗಳನ್ನು ಹಾಕಿದ್ದೀನಿ ಅಂತ ಒಂದು ಸರಿ ನೋಡೋಣ. ನಾನು ನಮ್ಮ ಮನೆಯಲ್ಲಿ ಅಕ್ಕಿ ತೊಳೆದಂತಹ, ಬೇಳೆ ತೊಳೆದಂತಹ ನೀರನ್ನು ನಾನು ಈ ಬಕೆಟಲ್ಲಿ ಹಾಕಿ ಇಟ್ಕೊಳ್ತೇನೆ. ಹಾಗೆಯೇ ಈ ರೀತಿ ನಮ್ಮ ಕಿಚನಿಂದ ಬರೋಂತಹ ವೇಸ್ಟ್ಗಳು ಇವು ನೋಡಿ. ಟೀ ಪುಡಿಯಲ್ಲಿ ನಮಗೆಲ್ಲ ಗೊತ್ತಿದೆ ನೈಟ್ರೋಜನ್ನು ಫಾಸ್ಫರಸ್ಸು ಹೇರಳವಾಗಿರೋದ್ರಿಂದ ಕಿಚನಲ್ಲಿ ನಾವು ಬಳಸಿ ಬಿಸಾಡುವಂತಹ ಟೀ ಪುಡಿಯನ್ನು ಕೂಡ ನಾವು ನಮ್ಮ ಫರ್ಟಿಲೈಸರ್ ತಯಾರಿಕೆಯಲ್ಲಿ ಬಳಸ್ಬೋದು. ಹಾಗೆ ಈರುಳ್ಳಿ ಸಿಪ್ಪೆಯಲ್ಲಿ ಹೆಚ್ಚಿನ ಪೋಷಕಾಂಶಗಳು ಇರ್ತವೆ. ಈರುಳ್ಳಿ ಸಿಪ್ಪೆಯಲ್ಲಿ ವಿಟಮಿನ್ ಎ ಇದೆ, ವಿಟಮಿನ್ ಸಿ ಇದೆ, ಇ ಇದೆ. ಹಾಗೆ ಇದು ಗಿಡಗಳಿಗೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ. ಹಾಗೆ ಈರುಳ್ಳಿ ಸಿಪ್ಪೆಯಲ್ಲಿ ಫೈಬರ್ ಇದೆ. ಹಾಗೆ ಬೆಳ್ಳುಳ್ಳಿ ಸಿಪ್ಪೆಯನ್ನು ಕೂಡ ನಾವು ಬಳಸ್ಬೋದು ಈ ಫರ್ಟಿಲೈಸರ್ ತಯಾರಿಕೆಯಲ್ಲಿ.
ಹೀಗೆ ಬಂದಂಥ ಸಿಪ್ಪೆಗಳನ್ನು ನಾವು ನೀರಿನಲ್ಲಿ ಹಾಕೋದು, ಹಾಕಿ ನಾವು ಇದಕ್ಕೆ ನೀರನ್ನು ಆ್ಯಡ್ ಮಾಡಬೇಕಾಗತ್ತೆ. ಹಾಗೆ ಬಾಳೆಹಣ್ಣಿನ ಸಿಪ್ಪೆ, ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ಅನೇಕ ರೀತಿಯ ಪೋಷಕಾಂಶಗಳಿರೋದು ನಮಗೆ ಗೊತ್ತೇ ಇದೆ. ಇದರಲ್ಲೂ ಕೂಡ ಫಾಸ್ಫರಸ್ ಇದೆ, ಮೆಗ್ನೀಷಿಯಮ್ ಸಲ್ಫೇಟ್ ಇದೆ. ಇವೆಲ್ಲವೂ ಗಿಡಗಳ ಬೆಳವಣಿಗೆಗೆ, ಅಂದರೆ ಗಿಡದ ಗ್ರೋತನ್ನು ಅಥವಾ ಗಿಡದ ಸ್ಟೆಮ್ಮನ್ನು ಬಲಿಷ್ಠವಾಗಿ ಇಡೋದಕ್ಕೆ ನಾವು ಬಾಳೆಹಣ್ಣಿನ ಸಿಪ್ಪೆಯನ್ನು ಬಳಸಬೇಕಾಗುತ್ತೆ. ಫೋಲಿಕ್ ಆ್ಯಸಿಡ್ ಇದೆ, ಹಾಗೆ ರಿಚ್ ಕಾರ್ಬೋಹೈಡ್ರೇಟ್ ಇದೆ. ಇವೆಲ್ಲ ಅಂಶಗಳು ಬಾಳೆಹಣ್ಣಿನ ಸಿಪ್ಪೆನಲ್ಲಿ ಇರೋದ್ರಿಂದ ನಾವು ಎಲ್ಲ ಗಿಡಗಳಿಗೂ ಬಾಳೆಹಣ್ಣಿನ ಸಿಪ್ಪೆಯನ್ನು ಬಳಸ್ಬೋದು. ಹಾಗೆ ನಾವೀಗ ಏನು ಫರ್ಟಿಲೈಸರ್ನ ತಯಾರು ಮಾಡ್ತಾಯಿದ್ವಿ, ಈ ಫರ್ಟಿಲೈಸರ್ ಎಲ್ಲ ರೀತಿಯ ಗಿಡಗಳಿಗೂ ನಾವು ಆರಾಮಾಗಿ ಬಳಸ್ಬೋದು. ಎಲ್ಲವೂ ನಮ್ಮ ಕಿಚನ್ನಲ್ಲಿ ಒಂದೊಂದು ದಿನ ನಾವು ಬಳಸುವಂತಹ, ಬಳಸಿ ಬಿಸಾಕಲು ಬಂದಂತಹ ಸಾಮಾನುಗಳಾಗಿರುತ್ತೆ. ನೋಡಿ, ಈ ಥರ ಚಿಕ್ಕ ಚಿಕ್ಕ ಪಾತ್ರೆಗಳಲ್ಲಿ ನಾನು ಹಾಕಿ ಇಟ್ಟಿರ್ತೇನೆ. ಅವನ್ನು ನಾನು ಡೈಲಿ ಇಲ್ಲಿ ಮೇಲೆ ಬಂದಾಗ ತಂದು ತಂದು ಹಾಕ್ತಾ ಇರ್ತೇನೆ. ಹಾಗೆ ನಮ್ಮ ಮನೆಯಲ್ಲಿ ನಾವು ಬಳಸೋದಕ್ಕಿಂತ ತಂದಂಥ ಹಾಲು ಒಡೆದೋದಂತಹ ಸಂದರ್ಭದಲ್ಲಿ ಕೂಡ ನಾವು ಹಾಲನ್ನ ಬಿಸಾಕದೆ ಈ ರೀತಿ ಫರ್ಟಿಲೈಸರ್ ತಯಾರಿಕೆಯಲ್ಲಿ ಬಳಸ್ಬೋದು. ನಮಗೆಲ್ಲ ಗೊತ್ತಿದೆ, ಹಾಲಿನಲ್ಲಿ ಕ್ಯಾಲ್ಶಿಯಂ ಹೇರಳವಾಗಿರುತ್ತೆ. ಹಾಗೆಯೇ ಗಿಡಗಳಿಗೆ ಬೇಕಾದಂತಹ ಅನೇಕ ರೀತಿಯ ಪೋಷಕಾಂಶಗಳನ್ನು ಹಾಲು ಹೊಂದಿರುತ್ತೆ. ಹಾಲನ್ನು ನಾವು ಗುಲಾಬಿ ಗಿಡಗಳಿಗೆ ಕೀಟನಾಶಕವಾಗಿಯೂ ಕೂಡ ಸ್ಪ್ರೇ ಮಾಡ್ಬೋದು. ಹಾಗಾಗಿ ಇದು ಗಿಡಗಳಿಗೆ ಬಳಸಲು ಅತ್ಯಂತ ಯೋಗ್ಯವಾಗಿರುತ್ತೆ ಹಾಲು ಕೂಡ. ಹಾಗೆ ಅಕ್ಕಿಯನ್ನು ನಾನು ಹಾಕ್ತಾಯಿದ್ದೀನಿ ಆ ಬಕೆಟಲ್ಲಿ. ಅಕ್ಕಿಯಲ್ಲಿ ಕಾರ್ಬೋಹೈಡ್ರೇಟು ಹೆಚ್ಚಾಗಿದೆ, ವಿಟಮಿನ್ ಬಿ ಇದೆ, ಐರನ್ ಇದೆ. ಇವೆಲ್ಲವೂ ಗಿಡಗಳ ಬೆಳವಣಿಗೆಗೆ ಅತ್ಯುತ್ತಮವಾದ ಪೋಷಕಾಂಶವನ್ನು ಒದಗಿಸುತ್ತೆ. ಹಾಗೆಯೇ ನಮ್ಮ ಮನೆಯಲ್ಲಿ ನಾವು ಡೈಲಿ ಬಳಸುವಂತಹ, ಬಳಸಿ ಬಿಸಾಕಲು ಬರುವಂತಹ ತರಕಾರಿಯಿಂದ ಬಂದಂತಹ ವೇಸ್ಟನ್ನು ಕೂಡ ನಾನು ಫರ್ಟಿಲೈಸರ್ ತಯಾರಿಕೆಯಲ್ಲಿ ಬಳಸ್ತಾ ಇದ್ದೇನೆ. ಹಾಗೆ ಕಾಳುಗಳು ಇವೆಲ್ಲವೂ ಏನಾದರೂ ಉಡ್ತ್ಕೊಂಡಿರುತ್ತಲ್ವ, ಬಿಸಾಕೋ ಅಂತ ಹಂತ ಬಂದಾಗ, ಬಿಸಾಕೋ ಅಂತ ಹಂತ ಬರಲಿಲ್ಲ ಅಂದಾಗ ನೀವು ಕಾಳುಗಳನ್ನು ನೀವು ಫರ್ಟಿಲೈಸರ್ ತಯಾರು ಮಾಡಬೇಕು ಅಂದಾಗ ನೀವು ಒಂದೊಂದು ಇಡಿಯಷ್ಟು ಕೂಡ ಇದಕ್ಕೆ ಬಳಸ್ಬೋದು. ಹೀಗೆ ಬಳಸಿ ನಾವು ಹೀಗೆ ಹಾಕಿ ಇದರಲ್ಲಿ ಇದು ಸುಮಾರು ಭಾಗ ಬರೋವರೆಗೂ ನೀರನ್ನು ತುಂಬಿಸಿ ಇಟ್ಟರೆ ಇದು ಒಂದು 15 ದಿನದಲ್ಲಿ ನಮಗೆ ಫರ್ಟಿಲೈಸರ್ ಆಗಿ ಬರುತ್ತೆ. ಇಂತಹ ಫರ್ಟಿಲೈಸರ್ನೇ ನಾನು ಇವಾಗ ಗಿಡಗಳಿಗೆ ಕೊಡ್ತಾ ಇರೋದು. ಹೀಗೆ ಅದು ಮುಳುಗುವಷ್ಟು ನೀರನ್ನು ಸೇರಿಸಿ ನಾನು ಅದಕ್ಕೆ ಕ್ಯಾಪನ್ನು ಮುಚ್ಚಿ ನಾನು ಇದು ಫರ್ಟಿಲೈಸರ್ ಆಗೋದಕ್ಕೆ ಹೀಗೆ 15 ದಿನಗಳ ಕಾಲ ಬಿಡ್ತೇನೆ. ಇದನ್ನೇ ನಾನಿವಾಗ ಗಿಡಗಳಿಗೆ ಫರ್ಟಿಲೈಸರ್ ಆಗಿ ಕೊಡ್ತಾ ಇರೋದು. ಹಾಗೆ ಬಂದಂತಹ ಈ ಫರ್ಟಿಲೈಸರ್ಗೆ ನಾನು ಲಿಕ್ವಿಡ್ಗೆ ನೀರನ್ನ ಆ್ಯಡ್ ಮಾಡ್ಕೊಳ್ತೇನೆ. ನೀರನ್ನ ಆ್ಯಡ್ ಮಾಡಿಕೊಂಡು ಗಿಡಗಳಿಗೆ ಕೊಡ್ತೇನೆ.
ಈ ಲಿಕ್ವಿಡ್ನ ನಮ್ಮ ಕಿಚನ್ನಿಂದ ಬರುವಂತಹ ವೇಸ್ಟ್ನಿಂದ ಮಾಡಲಾಗಿದೆ. ಈರುಳ್ಳಿ ಸಿಪ್ಪೆ ಇರ್ಬೋದು, ನಾವು ಬಳಸುವಂಥ ಬಾಳೆಹಣ್ಣಿನ ಸಿಪ್ಪೆ ಇರ್ಬೋದು, ಅಥವಾ ತರಕಾರಿಗಳ ಸಿಪ್ಪೆ ಇರ್ಬೋದು. ಈ ರೀತಿಯ ಎಲ್ಲ ಸಿಪ್ಪೆಗಳನ್ನು ನಾನು ಒಂದು ಬಕೆಟಲ್ಲಿ ಹಾಕಿ ನೀರನ್ನು ಹಾಕಿ ಅದನ್ನು ಸೆಟ್ ಆಗೋದಕ್ಕೆ, ಪರ್ಮನೆಂಟಾಗಿ ಸೆಟ್ ಆಗೋದಕ್ಕೆ ಅದನ್ನು ಬಿಟ್ಟಿರ್ತೇನೆ. ಸುಮಾರು ತಿಂಗಳುಗಳ ಕಾಲ ನಾನು ಅದನ್ನು ಹಾಗೆ ಒಂದೇ ಬಕೆಟಲ್ಲಿ ಬೇಕಾದಾಗ ಲಿಕ್ವಿಡ್ ಫರ್ಟಿಲೈಸರ್ನ ತಗೊಳ್ಳೋದು, ಮತ್ತು ನೀರು ಸೇರಿಸೋದು, ಮತ್ತು ಅದಕ್ಕೆ ಫರ್ಟಿಲೈಸರ್ನ ಅಂದರೆ ನಮ್ಮ ಕಿಚನ್ನಲ್ಲಿ ಬರುವಂಥ ವೇಸ್ಟ್ನ ಆ್ಯಡ್ ಮಾಡಿ ಇಟ್ಟಿರ್ತೇನೆ. ಹಾಗೆ ಇಟ್ಟಂತಹ ಈ ಫರ್ಟಿಲೈಸರ್ನ ನಾನು ಪ್ರತಿ ಬಾರಿಯೂ 15 ಡೇಸ್ಗೆ ಒಂದು ಸಾರಿ ನನ್ನ ಗಿಡಗಳಿಗೆ ಅಥವಾ 1 ಮಂತ್ಗೆ ಒಂದು ಸಾರಿ ಕೊಡ್ತಾ ಇರ್ತೀನಿ. ಹಾಗೆ ಕೊಡೋದ್ರಿಂದ ಗಿಡಗಳಲ್ಲಿ ಯಾವುದೇ ರೀತಿಯ ಪೋಷಕಾಂಶಗಳ ಕೊರತೆ ಬರೋದಿಲ್ಲ. ಈ ಫರ್ಟಿಲೈಸರ್ನಲ್ಲಿ ನಮ್ಮ ಗಿಡಗಳಿಗೆ ಬೇಕಾದಂತಹ ಎಲ್ಲ ರೀತಿಯ ನ್ಯೂಟ್ರಿಷನ್ಸ್ಗಳು ಇರ್ತವೆ. ಈ ರೀತಿ ಕೊಟ್ಟಾಗ ಗಿಡಗಳಲ್ಲಿ ಒಳ್ಳೆಯ ಬೆಳವಣಿಗೆಯನ್ನು ನಾವು ನೋಡ್ಬೋದು. ಎಲೆಗಳಾಗಿರ್ಬೋದು, ರೂಟ್ ಇರ್ಬೋದು, ಎಲ್ಲವೂ ಚೆನ್ನಾಗಿ ಗ್ರೋತ್ ಆಗ್ತವೆ. ಹಾಗಾಗಿ ನಾವು ನಮ್ಮ ಕಿಚನ್ನಿಂದ ಬರುವಂತಹ ಯಾವುದೇ ತ್ಯಾಜ್ಯವನ್ನು ವೇಸ್ಟ್ ಅಂತ ಬಿಸಾಕುವಂತಹ ಅಗತ್ಯವಿಲ್ಲ. ಎಲ್ಲವೂ ನೋಡಿ ಈ ರೀತಿ ಎಲ್ಲವೂ ಎಲ್ಲ ರೀತಿಯ ಗಿಡಗಳಿಗೂ ಕೂಡ ನಾವು ಕೊಡ್ಬೋದು. ಕನಕಾಂಬರ ಹೂವು ತುಂಬ ಆಗಿತ್ತು, ಕಿತ್ಕೊಂಡಿದ್ದೀನಿ ಎಲ್ಲನೂ. ಈ ಫರ್ಟಿಲೈಸರ್ನ ಇಷ್ಟೇ ಲಿಮಿಟಾಗಿ ಕೊಡಬೇಕು, ಹಾಗೆ ಹೀಗೆ ಅಂತೇನಿಲ್ಲ. ಸ್ವಲ್ಪ ಜಾಸ್ತಿ ಆದರೂ ಏನೂ ಆಗಲ್ಲ, ಕಡಿಮೆ ಆದರೂ ಏನೂ ಆಗಲ್ಲ. ಇದು ಎಲ್ಲ ಆರ್ಗ್ಯಾನಿಕ್ ಆಗಿರೋದ್ರಿಂದ ಒಳ್ಳೆ ಕೆಲಸಗಳನ್ನೇ ಮಾಡುತ್ತೆ. ನೋಡಿ, ಅವತ್ತು ಈರುಳ್ಳಿ ಸಿಪ್ಪೆ ಹಾಕೋದು ತೋರಿಸಿದ್ದೆ, ಒಂದು ವಾರನೂ ಆಗಿಲ್ಲ, ಎಷ್ಟು ಚೆನ್ನಾಗಿ ಗಿಡ ಎಲ್ಲ ಕಡೆಯೂ ಗಿಡದ್ದು ರಿಸಲ್ಟ್ ನೋಡ್ಬೋದು. ಎಷ್ಟು ಚೆನ್ನಾಗಿ ಹೊಡಿತಾ ಇದೆ, ಚಿಗುರೆಲ್ಲ ಬಂದಿದೆ, ಹೊಸ ಹೊಸ ಚಿಗುರು ಅಂತ. ಹೂ ಬರುವಂತಹ ಗಿಡಗಳಿಗೆ ಈ ಫರ್ಟಿಲೈಸರ್ನ ಸ್ವಲ್ಪ ಗಟ್ಟಿಯಾಗಿ ಕೊಡ್ತೇನೆ. ಶೋ ಪ್ಲ್ಯಾಂಟ್ಸ್ಗಳಿಗೆ ಅಷ್ಟೊಂದು ಗಟ್ಟಿಯಾಗೆಲ್ಲ ಕೊಡಲ್ಲ, ಅದಕ್ಕೆ ಸ್ವಲ್ಪ ಕೊಟ್ಟರೆ ಸಾಕು. ಎಷ್ಟು ಚೆನ್ನಾಗಿ ಚಿಗುರು ಹೊಡಿತಾ ಇದೆ. ನಾನು ಇವತ್ತೇ ನೋಡಿದ್ದು ಈ ಗಿಡನ, ತುಂಬ ಚೆನ್ನಾಗಿ ಕೆಳಗಡೆಯಿಂದ ಚಿಗುರೆಲ್ಲ ಬರ್ತಾಯಿದೆ.
ಆದರೆ ಹೆವಿ ಫೀಡಿಂಗ್ ಪ್ಲ್ಯಾಂಟ್ ಆಗಿರುತ್ತಲ್ವ ಈ ದಾಸವಾಳ ಗಿಡಗಳು, ಇವಕ್ಕೆ ಮಾತ್ರ ತುಂಬ ಜಾಸ್ತಿನೇ ಕೊಡಬೇಕು. ಪಾಟ್ ಫುಲ್ ಬರೋಷ್ಟು ಕೊಡಿ, ತುಂಬ ಕಡಿಮೆ ಏನು ಕೊಡಬೇಡಿ, ಸ್ವಲ್ಪ ಗಟ್ಟಿಯಾಗೇ ಕೊಡಿ, ತುಂಬ ನೀರು ನೀರಾಗೂ ಏನೂ ಕೊಡಬೇಡಿ. ನಾನು ತುಂಬ ನೀರು ನೀರಾಗೆಲ್ಲ ಕೊಡಲ್ಲ ಈ ಫರ್ಟಿಲೈಸರ್ನ, ಏಕೆಂದರೆ ಇದೆಲ್ಲ ಕಿಚನ್ ವೇಸ್ಟಿಂದ ಬಂದಿರುತ್ತಲ್ಲ, ಎಲ್ಲವೂ ಸ್ವಲ್ಪ ಆರೋಗ್ಯಕರವಾಗಿ ಇರ್ತವೆ. ಹಾಗೆ ಈ ರೀತಿಯ ಕೋಲಿಯಸ್ಗಳಿಗಿರ್ಬೋದು, ಈ ರೀತಿಯ ಶೋ ಪ್ಲ್ಯಾಂಟ್ಸ್ಗೂ ಕೂಡ ಏನೂ ಆಗಲ್ಲ. ಈ ಪ್ಲ್ಯಾಂಟ್ಸ್ಗಳಿಗೂ ಕೂಡ ನಾವು ಆರಾಮಾಗಿ ಈ ಫರ್ಟಿಲೈಸರ್ನ ಕೊಡ್ಬೋದು. ನಾನಂತೂ ನನ್ನ ಗಾರ್ಡನ್ನ ಎಲ್ಲ ಗಿಡಗಳಿಗೂ ಅದು ಸ್ವಲ್ಪ ಅಳತೆಗಳನ್ನು, ಅಂದರೆ ನೀರನ್ನ ಹೆಚ್ಚು ಕಡಿಮೆ ಮಾಡಿಕೊಂಡು ಕೊಡ್ತೇನೆ. ಎಲ್ಲ ಗಿಡಗಳು ಚೆನ್ನಾಗೇ ಬೆಳೀತಾವಪ್ಪ, ಬಟ್ ನಾನು ಹೊಂದ್ಕೊಂಡಿದೆ ಈ ಫರ್ಟಿಲೈಸರ್ಗೆ ನಮ್ಮ ಗಿಡಗಳು ಅಂತ ಹೇಳ್ಬೋದು. ನೋಡಿ, ಎಲ್ಲ ರೀತಿ ಶೋ ಪ್ಲ್ಯಾಂಟ್ಸ್ಗೂ ಕೊಡ್ತೇನೆ. ಪೀಸ್ ಲಿಲ್ಲಿಗೂ ತುಂಬ ಇಷ್ಟ ಇದು, ಬೇಗ ಬೆಳೀತವೆ ಪೀಸ್ ಲಿಲ್ಲಿ ಈ ಫರ್ಟಿಲೈಸರ್ನ ಕೊಟ್ಟರೆ. ಹಾಗೆ ಸಕುಲೆಂಟ್ಸ್ಗಳಿಗೂ ಕೂಡ ಈ ಫರ್ಟಿಲೈಸರ್ ಅಂದರೆ ತುಂಬ ಇಷ್ಟ, ತುಂಬ ಚೆನ್ನಾಗಿ ಬೆಳೀತವೆ, ಏನು ತೊಂದರೆ ಆಗಲ್ಲ ಈ ಫರ್ಟಿಲೈಸರಿಂದ ಅನ್ನೋದಕ್ಕೋಸ್ಕರ ನಾನು ನಿಮ್ಗಳಿಗೆ ಎಲ್ಲ ಗಿಡಗಳಿಗೂ ನಾನು ಕೊಡುವಾಗ ಯಾವುದು ಕೊಡ್ತಾಯಿದ್ದೀನಿ ಅವೆಲ್ಲವನ್ನು ನಿಮಗೆ ತೋರಿಸ್ತಾ ಇರೋದು. ಇಂತಹ ಗಿಡಗಳು ನಿಮ್ಮ ಮನೆಯಲ್ಲಿದ್ದಾಗ ನೀವು ಆರಾಮಾಗಿ ಈ ಫರ್ಟಿಲೈಸರನ್ನು ನೀವು ಗಿಡಗಳಿಗೆ ಕೊಡ್ಬೋದು. ಜೇಡ್ ಪ್ಲ್ಯಾಂಟ್ಗಳು ಕೂಡ ತುಂಬ ದಪ್ಪ ದಪ್ಪ ಸ್ಟೆಮ್ ಆಗೋದಕ್ಕೆ ಅನುಕೂಲ ಆಗುತ್ತೆ ಈ ಫರ್ಟಿಲೈಸರ್ನ ಕೊಡೋದ್ರಿಂದ. ಹೂ ಬಿಡೋ ಗಿಡಗಳಿಗಂತೂ ತುಂಬ ಇಷ್ಟ ಈ ಫರ್ಟಿಲೈಸರು. ಕನಕಾಂಬರ ಗಿಡಗಳಿಗೂ ಕೂಡ ಕೊಡ್ಬೋದು. ಹೀಗೆ ಎಲ್ಲ ಗಿಡಗಳಿಗೂ ಫರ್ಟಿಲೈಸರ್ ಕೊಡೋ ಮುಖಾಂತರ ಈ ದಿನದ ಕೆಲಸವನ್ನು ನಾನು ಮುಗಿಸ್ತಾ ಇದ್ದೇನೆ. ಸುಮಾರು 12 ಗಂಟೆವರೆಗೂ ನನಗೆ ಕೆಲಸ ಆಯಿತು. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. Thank you.